ಎಷ್ಟೇ ದಿನಗಳಿಂದ ನಿಮಗೆ ತಂಡಿ, ಶೀತ, ನೆಗಡಿ, ಎದೆಯಲ್ಲಿ ಕಫ ಕಟ್ಟಿರಲಿ, ಒಂದೇ ಸಲಕ್ಕೆ ತಕ್ಷಣ ಎದೆಯಲ್ಲಿ ಕಟ್ಟಿದಂಥ ಕಫ ಕರಗತ್ತೆ, ನಿಮಗಿರುವಂಥ ಉಸಿರಾಟದ ಸಮಸ್ಯೆ ಕಡಿಮೆ ಆಗತ್ತೆ, ನೀವು ನಿರಾಳವಾಗಿ ಉಸಿರಾಡ್ಬೋದು.
ಒಂದೇ
ಈ ರೆಮಿಡಿ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಉಪಯೋಗಿಸ್ಬೋದು. ಅದರಲ್ಲೂ ಮಕ್ಕಳಿಗೆ ತುಂಬಾ ಎದೆಯಲ್ಲಿ ಕಫ ಆಗ್ತಾಯಿದ್ರೆ, ಪದೇ ಪದೇ ಕೆಮ್ಮು ಬರ್ತಾಯಿದ್ರೆ, ತಂಡಿ, ಶೀತ, ನೆಗಡಿ ಆಗಿದ್ರೆ, ಗಂಟ್ಲು ಕೆರೆತ ಆಗಿದ್ರು ಕೂಡ ಬೇಗ ಕಡಿಮೆ ಆಗುತ್ತೆ.
ತುಂಬ
ತುಂಬ ಜನಕ್ಕೆ ರಾತ್ರಿ ಮಲಗಿದ ತಕ್ಷಣ ಕೆಮ್ಮು ಬರ್ತಾ ಇರುತ್ತೆ, ಗಂಟಲು ಕೆರೆತ ಜಾಸ್ತಿ ಆಗುತ್ತೆ, ಕಿವಿಯಲ್ಲೂ ಕೂಡ ಇಚ್ಚಿಂಗ್ ಆಗ್ತಾ ಇರುತ್ತೆ. ಇಂಥವರಿಗಂತೂ ಈ ಮನೆಮದ್ದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಪದೇ ಪದೇ ನಿರಂತರವಾಗಿ ಮೇಲಿಂದ ಮೇಲೆ ಬರುವಂಥ ಕೆಮ್ಮು ಜೊತೆಗೆ ಅಲರ್ಜಿ ಆಗ್ತಾ ಇದ್ರೆ ಅದೆಲ್ಲ ನಿಮಗೆ ಈ ಮನೆಮದ್ದು ಮಾಡೋದ್ರಿಂದ ಕಡಿಮೆ ಆಗುತ್ತೆ. ಹಾಗಾದರೆ ಬನ್ನಿ ಈ ಮನೆಮದ್ದು ಹೇಗೆ ಮಾಡೋದು ಅಂತ ನೋಡೋಣ.
Hello
Friends, welcome to Geetha ಸಂಸಾರ ಸಂತೆ. ನೀವು ಇದೇ ಥರದ ವಿಡಿಯೋಗಳಿಗಾಗಿ ಕಾಯ್ತಾ ಇದ್ರಾ? ಹಾಗಾದರೆ ಒಂದು ಲೈಕ್ ಕೊಡೋದಂತೂ ಮರಲಿಬೇಡಿ ಫ್ರೆಂಡ್ಸ್. ಜೊತೆಗೆ ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ, ಯಾಕಂದರೆ ನನ್ನ ಎಲ್ಲ ವಿಡಿಯೋಗಳು ನಿಮಗೆ ತಲುಪತ್ತೆ. ಇವಾಗ ಈ ರೆಮಿಡಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈ ರೆಮಿಡಿನ ನಾವು ಒಂದು ಸಲ ಮಾಡಿಟ್ಕೊಂಡ್ರೆ ಒಂದು ತಿಂಗಳವರೆಗೂ ನಾವು ಯೂಸ್ ಮಾಡ್ಬೋದು. ಬಟ್ ನಾನಿಲ್ಲಿ ಒಂದು ವಾರಕ್ಕಾಗೋಷ್ಟು ಈ ಮನೆ ಮದ್ದನ್ನು ಮಾಡ್ತಾ ಇದ್ದೀನಿ ನೋಡಿ. ಈ ರೆಮಿಡಿ ಮಾಡಲಿಕ್ಕೆ ತುಂಬಾ ಸುಲಭವಾದಂಥ ಪದಾರ್ಥಗಳು ಸಾಕು. ಇದೆಲ್ಲ ಸಾಧಾರಣವಾಗಿ ನಮ್ಮ ಮನೆಯಲ್ಲೇ ಇರುತ್ತೆ, ನಮ್ಮ ಅಡುಗೆ ಮನೇಲಿರುವಂಥ ಪದಾರ್ಥಗಳಾಗಿವೆ. ಇವಾಗ ನಾವು ಶುಂಠಿ ತಗೊಳ್ತಾ ಇದ್ದೀವಿ ನೋಡಿ. ಶುಂಠಿಯನ್ನು ಚೆನ್ನಾಗಿ ನೀವು ತೊಳ್ಕೊಳ್ಬೇಕು, ಅದರಲ್ಲಿ ಯಾವುದೇ ರೀತಿಯ ಮಣ್ಣು ಅಥವಾ ಕೊಳೆ ಇರಬಾರ್ದು. ನೆಕ್ಸ್ಟ್ ಅದರ ಸಿಪ್ಪೆಯನ್ನು ನಾವು ತೆಗಿಬೇಕು. ಇಲ್ಲಿ ನಾನು ಟ್ವೆಂಟಿ ಗ್ರಾಮ್ ಆಗುವಷ್ಟು ಶುಂಠಿ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಜಾಸ್ತಿ ಪ್ರಮಾಣದಲ್ಲೂ ತೊಗೊಳ್ಬೋದು. ಶುಂಠಿಯನ್ನು ನಾವು ಒಂದು ಒಳ್ಳೆ ಮೆಡಿಸಿನಲ್ ಪ್ರಾಪರ್ಟೀಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ನಮ್ಮ ಗಂಟಲಲ್ಲಿ ಅಥವಾ ನಮ್ಮ ಎದೆಯಲ್ಲಿ ಸೇರಿಕೊಂಡಂಥ ಕಫವನ್ನು ಕಡಿಮೆ ಮಾಡುತ್ತೆ, ಇನ್ಫ್ಲಮೇಷನನ್ನು ಕಡಿಮೆ ಮಾಡುತ್ತೆ. ಜೊತೆಗೆ ಇದರಲ್ಲಿರುವಂತಹ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ನಿಂದಾಗಿ ಯಾವುದೇ ರೀತಿಯ ವೈರಸ್ನಿಂದ ಕೋಲ್ಡ್ ಕಫ್ ಆಗಿದ್ರೂ ಕೂಡ ಅದನ್ನು ಕಡಿಮೆ ಮಾಡುವಂಥ ಗುಣ ಇದಕ್ಕೆ ಇದೆ. ಜೊತೆಗೆ ಇದು ನಮ್ಮ ದೇಹದಲ್ಲಿ ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ. ಹಾಗಾಗಿ ಪದೇ ಪದೇ ತಂಡಿ, ಶೀತ, ನೆಗಡಿ ಆಗುವುದು, ಎದೆಯಲ್ಲಿ ಕಫ ಕಟ್ಟುವುದು, ಇಂತಹ ಸಮಸ್ಯೆಯಿಂದ ನಾವು ಪಾರಾಗಬಹುದು. ಯಾವುದೇ ರೀತಿಯ ಥ್ರೋಟ್ ಇನ್ಫೆಕ್ಷನ್ ಆಗಿದ್ರೂ ಕೂಡ ಅದನ್ನು ಕಡಿಮೆ ಮಾಡುತ್ತೆ. ಗಂಟಲುರಿ, ಗಂಟಲ ಕೆರೆತ ಆಗುವುದು, ಇಂತಹ ಎಲ್ಲ ಸಮಸ್ಯೆಯನ್ನು ಕಡಿಮೆ ಮಾಡುವಂಥ ಗುಣ ಈ ಶುಂಠಿಗಿದೆ.
ಶುಂಠಿ
ಶುಂಠಿಯನ್ನು ನಾವು ಈ ರೀತಿ ಚೆನ್ನಾಗಿ ತುರ್ಕೊಳ್ಬೇಕು. ಒಂದು ವೇಳೆ ತುರಿಯೋದಿಲ್ಲ ಅಂತಾದರೆ ಅದನ್ನು ಜಜ್ಜಿ ಬೇಕಾದರೆ ನೀವು ರಸವನ್ನು ಕೂಡ ತಗೊಳ್ಬೋದು. ನೆಕ್ಸ್ಟ್ ನಾವು ಎರಡರಿಂದ ಮೂರು ಏಲಕ್ಕಿನ ತಗೊಳ್ಳೋಣ. ಏಲಕ್ಕಿ ಕೂಡ ಕೆಮ್ಮು ಶೀತವನ್ನು ಕಡಿಮೆ ಮಾಡುತ್ತೆ. ಒಂದು ವೇಳೆ ನಿಮಗೆ ಬಾಡಿಲಿ ಹೀಟ್ ಆಗಿದ್ರೂ ಕೂಡ ಕೆಲವೊಮ್ಮೆ ಕೆಮ್ಮು ಕಡಿಮೆ ಆಗೋದಿಲ್ಲ, ಗಂಟ್ಲು ಉರಿತಾ ಇದ್ರೂ ಕೂಡ ಆ ಉರಿಯನ್ನು ಕಡಿಮೆ ಮಾಡುವಂಥ ಗುಣ ಏಲಕ್ಕಿಗಿದೆ.
ನೆಕ್ಸ್ಟ್
ನೆಕ್ಸ್ಟ್ ನಾವು ಒಂದು ಸ್ಪೂನ್ ಆಗುವಷ್ಟು ಮೆಣಸಿನ ಕಾಳನ್ನು ತಗೊಳ್ಳೋಣ. ಇಲ್ಲಿ ನಾನು ಒಂದು ಇಪ್ಪತ್ತರಿಂದ ಮೂವತ್ತು ಮೆಣಸಿನ ಕಾಳನ್ನು ತಗೊಳ್ತಾ ಇದ್ದೀನಿ ನೋಡಿ, ಆ ಲೆಕ್ಕದಲ್ಲಿ ನೀವು ತಗೊಳ್ಳಿ.
ತಂಡಿ ಶೀತವನ್ನು ಕಡಿಮೆ ಮಾಡಿ ಎದೆಯಲ್ಲಿ ಕಟ್ಟಿದಂಥ ಕಫವನ್ನು ಕಡಿಮೆ ಮಾಡಲಿಕ್ಕೆ, ಕೆಮ್ಮನ್ನು ಕಡಿಮೆ ಮಾಡಲಿಕ್ಕೆ ಅಜ್ವಾನ ಅಥವಾ ಓಂಕಾಳು ತುಂಬಾ ಉಪಯೋಗ. ಹಾಗಾಗಿ ನಾನಿಲ್ಲಿ ಎರಡು ಸ್ಪೂನ್ ಆಗುವಷ್ಟು ಓಂಕಾಳನ್ನು ತಗೊಳ್ತಾ ಇದ್ದೀನಿ. ಇವಾಗ ಈ ಎಲ್ಲ ಪದಾರ್ಥಗಳನ್ನು ನಾವು ಸ್ವಲ್ಪ ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ. ಒಂದು ವೇಳೆ ನೀವು ಬೇಕಾದರೆ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಪೌಡರ್ ಫಾರ್ಮಲ್ಲಿ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಸ್ವಲ್ಪ ನೈಸಾಗಿ ಪುಡಿ ಮಾಡ್ಕೊಳ್ಳಿ, ತುಂಬ ನೈಸ್ ಆಗೋದಿಲ್ಲ. ಈ ಥರ ಇಷ್ಟಾದರೆ ಸಾಕಾಗತ್ತೆ. ನೋಡಿ, ಇಲ್ಲಿ ನಾವು ತೆಗೆದುಕೊಂಡಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳು ತಂಡಿ ಶೀತ ನೆಗಡಿ ಕೆಮ್ಮಿಗೆ ತುಂಬಾ ಒಳ್ಳೆಯದು. ಇದು ಎಷ್ಟೇ ದಿನಗಳಿಂದ ನಿಮ್ಮ ಎದೆಯಲ್ಲಿ ಕಫ ಜಮಾ ಆಗ್ತಾಯಿದ್ರೂ ಕೂಡ ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಹಾಗಾಗಿ ನೀವು ಈ ಮನೆಮದ್ದನ್ನು ಒಂದು ಸಲ ಮಾಡಿಕೊಂಡ್ರೂ ಕೂಡ ತಕ್ಷಣ ಕಡಿಮೆ ಆಗುತ್ತೆ, ಮತ್ತು ನೆಕ್ಸ್ಟ್ ಇಯರ್ ಇನ್ನು ಮುಂದೆ ನಿಮ್ಮ ಲೈಫಲ್ಲಿ ಬರೋದೇ ಇಲ್ಲ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಇವಾಗ ನೋಡಿ, ಇಲ್ಲಿ ನಾನು ಅರ್ಧ ಬೌಲ್ ಆಗುವಷ್ಟು ಬೆಲ್ಲವನ್ನು ತೊಗೊಂಡಿದ್ದೀನಿ. ಸಾಧ್ಯವಾದಷ್ಟು ಆರ್ಗ್ಯಾನಿಕ್ ಬೆಲ್ಲವನ್ನು ತಗೊಳ್ಳಿ. ಸ್ವಲ್ಪ ಕಪ್ಪು ಕಲರ್ ಇರುತ್ತಲ್ಲ, ಈ ಥರ ಕಲರ್ ಇರುವಂಥ ಬೆಲ್ಲವನ್ನು ತಗೊಳ್ಳಿ. ಸ್ವಲ್ಪ ನಾನಿಲ್ಲಿ ಬೆಲ್ಲವನ್ನು ಕುಟ್ಟಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟಾದರೆ ಸಾಕಾಗತ್ತೆ. ಇವಾಗ ಬೆಲ್ಲ ಕರಗಲಿಕ್ಕೆ ಬೇಕಾಗುವಷ್ಟು ನಾವು ನೀರನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಇವಾಗ ಬೆಲ್ಲ ಕರಗಲಿಕ್ಕೆ ನಾವು ಸ್ಟವ್ ಮೇಲಿಟ್ಟು ಬಿಸಿ ಮಾಡಬೇಕು. ಹಾಗಾಗಿ ನೋಡಿ, ಸ್ವಲ್ಪ ಸ್ಟವನ್ನು ಸಿಮ್ಮಲ್ಲಿ ಇಟ್ಕೊಳ್ಳಿ. ಸ್ವಲ್ಪ ಸಮಯದಲ್ಲೇ ಬೆಲ್ಲ ನಿಧಾನವಾಗಿ ಕರಗ್ತಾ ಬರುತ್ತೆ. ನೋಡಿ, ಚೆನ್ನಾಗಿ ಬೆಲ್ಲ ಇವಾಗ ಕರಗಿದೆ. ಈ ರೀತಿ ಬೆಲ್ಲ ಕರಗಿದ ತಕ್ಷಣ ನಾವು ಇದಕ್ಕೆ ನಾವು ತುರಿದಂಥ ಶುಂಠಿ ತುರ್ಕೊಂಡಿದ್ದೀವಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ನಾನು ಫಸ್ಟೇ ಹೇಳಿದ್ದೀನಿ, ನೀವು ಈ ರೀತಿ ತುರಿದ ಶುಂಠಿಯನ್ನಾದರೂ ಹಾಕ್ಕೊಳ್ಬೋದು, ಇಲ್ಲ ಶುಂಠಿಯ ರಸವನ್ನು ತೆಗೆದು ಬೇಕಾದರೆ ನೀವು ಹಾಕ್ಕೊಳ್ಬೋದು. ನೆಕ್ಸ್ಟ್ ನಾವು ಏಲಕ್ಕಿ, ಮೆಣಸಿನಕಾಳು, ಓಂಕಾಳನ್ನು ಪುಡಿ ಮಾಡಿಟ್ಕೊಂಡಿದ್ದೀವಲ್ಲ, ಆ ಪೌಡರನ್ನು ಇದಕ್ಕೆ ಆ್ಯಡ್ ಮಾಡೋಣ. ನೋಡಿ, ಸ್ಟವನ್ನು ಮಾತ್ರ ತುಂಬ ಸಿಮ್ಮಲ್ಲಿ ಇಟ್ಕೊಳ್ಬೇಕು. ನೋಡಿ, ಸ್ವಲ್ಪ ಮಿಕ್ಸ್ ಮಾಡಿ. ಇವಾಗ ನಾವು ಇದಕ್ಕೆ ಬ್ಲ್ಯಾಕ್ ಸಾಲ್ಟನ್ನು ಆ್ಯಡ್ ಮಾಡೋಣ. ನೋಡಿ, ಬ್ಲ್ಯಾಕ್ ಸಾಲ್ಟ್ ಇಲ್ಲ ಅಂದರೆ ಪಿಂಕ್ ಸಾಲ್ಟನ್ನು ಕೂಡ ನೀವು ಇದಕ್ಕೆ ಆ್ಯಡ್ ಮಾಡ್ಬೋದು. ನೆಕ್ಸ್ಟ್ ನಾವು ಇದಕ್ಕೆ ಕಾಲು ಸ್ಪೂನ್ ಆಗುವಷ್ಟು ಅರಿಶಿಣದ ಪುಡಿಯನ್ನು ಸೇರಿಸೋಣ. ಆದಷ್ಟು ಅರಿಶಿಣ ಪುಡಿಯನ್ನು ನೀವು ಅರಿಶಿಣ ಕೊಂಬು ತಂದು ಮಾಡಿಟ್ಕೊಳ್ಬೇಕು. ಈ ಥರದ ಅರಿಶಿಣ ಪುಡಿಯನ್ನು ನೀವು ಯೂಸ್ ಮಾಡೋದ್ರಿಂದ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮನೆ ಮದ್ದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ನಾವು ಯಾವುದೇ ಮನೆ ಮದ್ದು ಮಾಡಬೇಕಾದ್ರೆ ಆದಷ್ಟು ಒರಿಜಿನಲ್ ಆಗಿರುವಂಥ ಪದಾರ್ಥಗಳನ್ನು, ಆರ್ಗ್ಯಾನಿಕ್ ಪದಾರ್ಥಗಳನ್ನು ಬಳಸೋದು ತುಂಬಾ ಒಳ್ಳೆಯದು. ಇವಾಗ ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ಇದು ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆಯೋ ಹಾಗೆ ತಿನ್ನಲಿಕ್ಕೆ ಕೂಡ ತುಂಬಾ ಚೆನ್ನಾಗಿದೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ.
ನೋಡಿ, ಈ ಥರ ಲೈಟಾಗಿ ಪಾಕ ಬರೋ ರೀತಿ ನೀವು ಕುದಿಸ್ಕೊಳ್ಳಿ. ತುಂಬ ಪಾಕ ಬರೋ ಹಾಗೆ ಕುದಿಸ್ಕೊಳ್ಬೇಡಿ. ಹೇಳಬೇಕು ಅಂದರೆ ನೀವು ಒಂದರಿಂದ ಎರಡು ನಿಮಿಷದಲ್ಲೇ ಇದು ಚೆನ್ನಾಗಿ ಈ ಥರ ಪಾಕ ಬರುತ್ತೆ. ಸ್ಟವನ್ನು ಆಫ್ ಮಾಡಿಬಿಡಿ. ತಣ್ಣಗಾದ್ಮೇಲೆ ಇನ್ನೊಂದು ಚೂರು ಗಟ್ಟಿಯಾಗತ್ತೆ ನೋಡಿ. ಈ ಥರ ಕನ್ಸಿಸ್ಟೆನ್ಸಿಲಿ ಇದ್ದರೆ ಸಾಕಾಗತ್ತೆ ನಿಮಗೆ. ಸ್ವಲ್ಪ ತಣ್ಣಗಾದ್ಮೇಲೆ ನಾನಿಲ್ಲಿ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಸೂಪರ್ ಆಗಿರುವಂತಹ ಮನೆಮದ್ದು ರೆಡಿ ಆಯಿತು. ಇದನ್ನು ನೀವು ಒಂದು ಬಾಟಲಲ್ಲಿ ಹಾಕಿಟ್ಕೊಂಡ್ರೆ ಒಂದರಿಂದ ಎರಡು ತಿಂಗಳವರೆಗೂ ಇದನ್ನು ನೀವು ಆರಾಮಾಗಿ ಯೂಸ್ ಮಾಡ್ಬೋದು, ಹಾಳಾಗೋದಿಲ್ಲ. ಇದನ್ನು ಫ್ರಿಡ್ಜಲ್ಲಿ ಕೂಡ ಇಟ್ಕೊಂಡ್ರೆ ಒಂದು ವರ್ಷದವರೆಗೂ ಇಟ್ಕೊಳ್ಬೋದು, ತುಂಬ ಚೆನ್ನಾಗಿ ಹಾಗೆ ಇರುತ್ತೆ. ಇವಾಗ ಇದನ್ನು ಯೂಸ್ ಮಾಡೋದು ಹೇಗೆ ಅಂತ ಹೇಳ್ತೀನಿ ನೋಡಿ. ದೊಡ್ಡವರಿಗಾದರೆ ಅರ್ಧ ಸ್ಪೂನ್ ಆಗುವಷ್ಟು ನೀವು ಇದನ್ನು ತಗೊಳ್ಬೇಕು. ಇದು ಒಂದು ರೀತಿಯ ರಸಾಯನ ಅಂತಲೇ ಹೇಳ್ಬೋದು. ಈ ರಸಾಯನವನ್ನು ನೀವು ಅರ್ಧ ಸ್ಪೂನ್ ಆಗುವಷ್ಟು ತಗೊಳ್ಬೇಕು. ತಗೊಂಡು ಇದನ್ನು ನಿಧಾನವಾಗಿ ನೀವು ಒಂದೇ ಸಲ ತಿನ್ನೋದಿಲ್ಲ, ನಿಧಾನವಾಗಿ ನಿಮ್ಮ ಗಂಟಲಲ್ಲಿ ಇಳಿಯೋ ರೀತಿ ಇದನ್ನು ಚಾಟ್ ಮಾಡಬೇಕು ಅಥವಾ ಇದನ್ನು ನೆಕ್ಕಬೇಕು ನಿಧಾನವಾಗಿ. ಒಂದೇ ಸಲ ತಿಂದರೆ ಸೀದಾ ಹೊಟ್ಟೆಗೆ ಹೋಗುತ್ತೆ. ಹಾಗಾಗಿ ನಮ್ಮ ಗಂಟಲಲ್ಲಿ ಮತ್ತು ನಾಲಿಗೆಯಲ್ಲಿ ನಮ್ಮ ಅಂಗುಳ ಅಥವಾ ನಾವಂತೀವಿ ಗಂಟಲ ಒಳಭಾಗ ಇರುತ್ತಲ್ಲ, ಅಲ್ಲಿ ಹಾಗೆ ಇರಬೇಕು. ಡೈರೆಕ್ಟಾಗಿ ಹೊಟ್ಟೆಗೆ ಹೋಗೋದ ಹಾಗೆ ನಾವು ಹಾಗೆ ಇಟ್ಕೊಳ್ಬೇಕು. ಅಂದರೆ ನಿಧಾನವಾಗಿ ಇದನ್ನು ತಿನ್ನಲಿಕ್ಕೆ ಅಂತಲೇ ನೀವು ಒಂದರಿಂದ ಎರಡು ನಿಮಿಷ ಟೈಮ್ ತೊಗೊಳ್ಬೇಕು. ಇದರಿಂದ ಏನಾಗುತ್ತೆ, ನಿಮಗಿರುವ ಥಂಡಿ ಶೀತ ಕಡಿಮೆ ಆಗೋದ್ರ ಜೊತೆಗೆ ಗಂಟಲಲ್ಲಿ ಕೆರೆತ ಆಗ್ತಾಯಿದ್ರೆ ಮತ್ತು ಗಂಟಲಲ್ಲಿ ಇಚ್ಚಿಂಗ್ ಆಗ್ತಾಯಿದ್ರೆ ಅದು ಕಡಿಮೆ ಆಗುತ್ತೆ. ಮತ್ತು ಕೆಮ್ಮು ಕಡಿಮೆ ಆಗುತ್ತೆ.
ಪದೇ
ಪದೇ ಕಫದಿಂದ ಕೆಮ್ಮು ಬರ್ತಾ ಇರುತ್ತೆ, ಅದು ಕೂಡ ಕಡಿಮೆ ಆಗುತ್ತೆ. ಮತ್ತು ಎದೆಯಲ್ಲಿ ಸೇರಿಕೊಂಡಂಥ ಕಫ ಕೂಡ ಕಡಿಮೆ ಆಗುತ್ತೆ. ನಿಮಗೆ ತುಂಬ ಜಾಸ್ತಿ ಕಫ ಕೆಮ್ಮು ವಿಪರೀತವಾಗಿದೆ ಅಂದರೆ ದಿನಕ್ಕೆ ಇದು ನಾಲ್ಕು ಸಲನೂ ತೊಗೊಳ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಜಸ್ಟ್ ಇವಾಗ ಸ್ಟಾರ್ಟ್ ಆಗಿದೆ, ಒಂದು ಎರಡು ದಿವಸದಿಂದ ಕೆಮ್ಮು ಕಫ ಇದೆ ಅಂದರೆ ಡೈಲಿ ತ್ರೀ ಟೈಮ್ಸ್ ತೊಗೊಳ್ಳಿ. ಇದನ್ನು ಐದು ವರ್ಷ ಮೇಲ್ಪಟ್ಟ ಮಕ್ಕಳಿಗಾದರೆ, ಅಂದರೆ ಹತ್ತು ವರ್ಷದೊಳಗಿನ ಮಕ್ಕಳಿಗಾದರೆ ನೀವು ಕಾಲು ಸ್ಪೂನ್ ಆಗುವಷ್ಟು ಮಕ್ಕಳಿಗೆ ಕೊಡ್ಬೋದು. ಇದನ್ನು ಯಾವಾಗ ತಗೊಳ್ಬೇಕು ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ನೀವು ಖಾಲಿ ಹೊಟ್ಟೆಯಲ್ಲಿ ಇದನ್ನು ಅಂದರೆ ತೊಗೊಳ್ಬೋದು. ಅಂದರೆ ಎದ್ದ ತಕ್ಷಣ ಬ್ರಷ್ ಮಾಡಿಬಿಟ್ಟು ನೀವು ನೀರೆಲ್ಲ ಕುಡಿದು ಆದಮೇಲೆ ಇದನ್ನು ತಗೊಳ್ಬೇಕು. ಇದನ್ನು ತಗೊಂಡ್ಮೇಲೆ ನೀವು ನೀರು ಕುಡಿಯೋದಾಗಲಿ ಕಾಫಿ ಕುಡಿಯೋದಾಗಲಿ ಮಾಡಬಾರ್ದು. ಅರ್ಧ ಗಂಟೆನಾದರೂ ನೀವು ಗ್ಯಾಪ್ ಕೊಡಬೇಕಾಗತ್ತೆ. ಮತ್ತು ಮಧ್ಯಾಹ್ನ ನೀವು ಊಟ ಆದಮೇಲೆ ತಗೊಳ್ಳಿ, ರಾತ್ರಿ ಕೂಡ ಊಟ ಆದಮೇಲೆ ಇದನ್ನು ತಗೊಳ್ಳಿ. ಇದನ್ನು ತಿಂದಾದ್ಮೇಲೆ ನೀವು ಏನನ್ನೂ ತಿನ್ನಬಾರ್ದು, ಯಾಕಂದರೆ ಇದು ಗಂಟ್ಲಲ್ಲಿ ಹಾಗೆ ಇರಬೇಕು. ಹಾಗಾಗಿ
ಐದು ವರ್ಷ ಮೇಲ್ಪಟ್ಟ ಮಕ್ಕಳಿಗಾದರೆ ನೀವು ಕಾಲು ಸ್ಪೂನ್ ಆಗುವಷ್ಟು ಇದನ್ನು ಕೊಡಿ. ಚಿಕ್ಕ ಮಕ್ಕಳಿಗಾದರೆ ಸ್ವಲ್ಪ ಸ್ವಲ್ಪ ನೀವು ಪದೇ ಪದೇ ನಾಲಿಗೆಗೆ ನೆಕ್ಕಿಸೋದರಿಂದ ಥಂಡಿ ಶೀತ ಕಫ ಕಟ್ಟಿದ್ರೂ ಕಡಿಮೆ ಆಗುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಅದ್ಭುತವಾದಂಥ ಹೋಮ್ ರೆಮಿಡಿನ ಕೆಮ್ಮು ಶೀತ ನೆಗಡಿ ಕಫಕ್ಕೆ ಹೇಳಿದೆ ಅಂತ ಹೇಳಿ.
ತುಂಬ ಜನಕ್ಕೆ.
ಪದೇ ಪದೇ ಅಲರ್ಜಿ ಆಗ್ತಾ ಇರುತ್ತೆ, ಸೀನ್ ಬರ್ತಾ ಇರುತ್ತೆ, ಮಕ್ಕಳಿಗೆ ಕೂಡ ತುಂಬ ಸೀನ್ತಾ ಇರ್ತಾರೆ, ಕೆಮ್ಮು ಬರ್ತಾ ಇರುತ್ತೆ. ಒಣ ಕೆಮ್ಮಿಗೆ ಕೂಡ ಈ ಮನೆಮದ್ದು ತುಂಬಾ ಒಳ್ಳೆಯದು. ಅದ್ರ ಜೊತೆಗೆ ಎದೆಯಲ್ಲಿ ಕಟ್ಟಿದಂಥ ಕಫ ಎಷ್ಟೇ ದಿನಗಳಿಂದ ಇದ್ದರೂ ಕೂಡ ಕಫವನ್ನು ಕರಗಿಸುವಂಥ ಶಕ್ತಿ ಇವತ್ತಿನ ಮನೆಮದ್ದಿಗಿದೆ. ಇದನ್ನು ನೀವು ಮೂರು ದಿನ ತಗೊಳ್ಳಿ, ಕಡಿಮೆ ಆಗಿಲ್ಲ ಅಂದರೆ ಒಂದು ವಾರ ಕಂಟಿನ್ಯೂ ಮಾಡಿ, ಬೇಗ ಕಡಿಮೆ ಆಗುತ್ತೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅವಶ್ಯಕತೆ ಇರೋರಿಗೆ ವಿಡಿಯೋನ ಶೇರ್ ಮಾಡಿ. ಮತ್ತೆ ಭೇಟಿ ಹೋಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till and be happy, take care, bye.